ಜನಕ್ಕೆ, ವಿದ್ಯಾರ್ಥಿಗಳಿಗೆ ಉಪಯೋಗ ಆಗ್ಬೇಕಂತ ಅಂತೇಳಿ ಅವತ್ತು ದೂರದೃಷ್ಟಿ ಇಟ್ಕೊಂಡು ಕುಮಾರಸ್ವಾಮಿ ಅವರು ಆ ದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮೊದಲನೇ ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು ಮೆಟ್ರೋ. ಇವತ್ತು ಆ ಮೆಟ್ರೋದಲ್ಲಿ ಯಾರು ಪ್ರಯಾಣ ಮಾಡ್ತಾರೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು, ಸಾಮಾನ್ಯ ಜನ, ಬಡ ಜನ. ಆದ್ರೆ ಅದಕ್ಕೂ ಕೊಕ್ಕೆ ಹಾಕಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಈ ಸರ್ಕಾರದ ಉದ್ದೇಶ, ಅಜೆಂಡಾ ಏನಂತ ಹೇಳಿದ್ರೆ ಸಾಮಾನ್ಯ ಜನ ತೊಂದರೆ ಕೊಡ್ತಕ್ಕಂಥದ್ದು. ಅದೇ ರೀತಿ ಸಾಮಾನ್ಯ ಜನ ನೆಮ್ಮದಿಯಿಂದ ಪ್ರಯಾಣ ಮಾಡ್ತಕ್ಕಂಥದ್ದು. ಪಾಪ ಎಲ್ಲ ಒಂದು ವೈಟ್ ಫೀಲ್ಡ್ಗೆ ಪೀಣ್ಯದಿಂದ ಸಂಚಾರ ಮಾಡ್ತಕ್ಕಂಥ ಸಾಮಾನ್ಯ ಜನ ಇವತ್ತು ಸರ್ಕಾರ ನಿದ್ದೆಗೆಡಿಸಿದ ಸರ್ಕಾರ ಅದನ್ನು ಪಾಪ ಅವ್ರು ತೊಂದರೆ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಸರ್ಕಾರಕ್ಕೆ ಇವತ್ತು ನಾಚಿಕೆ ಆಗ್ಬೇಕು. ಸಾಮಾನ್ಯ ಜನಕ್ಕೆ ನೆಮ್ಮದಿಯಿಂದ ಇರಕ್ಕೆ ಬಿಡ್ತಾ ಇಲ್ಲ. ಇವತ್ತಿನ ದಿವಸ ಹೆಜ್ಜೆ ಹೆಜ್ಜೆಗೂ ಬೆಲೆ ಏರಿಕೆ ರುಚಿಯನ್ನು ತೋರಿಸಿ ಸಾಮಾನ್ಯ ಜನಕ್ಕೆ ಏನು ಮಾಡ್ಬೇಕಂತ ದಿಕ್ಕು ತೋರಿಸ್ತಕ್ಕಂಥ ಪರಿಸ್ಥಿತಿ ಉದ್ಭವವಾಗಿದೆ. ಉದಾಹರಣೆಗೆ ಪಕ್ಕದಲ್ಲಿ ನೋಡಿ ಸರ್, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದೇ ರೀತಿ ಪ್ರತಿ ದಿವಸ ಬೆಲೆ ಏರಿಕೆ, ಬೆಲೆ ಏರಿಕೆ, ಬೆಲೆ ಏರಿಕೆ. ಮಾನ್ಯ ಸಿದ್ದರಾಮಯ್ಯನವರೇ, ದಯವಿಟ್ಟು ನಿಮ್ಗೆ ಏನಾದ್ರು ಆಡಳಿತ ನಡೆಸಲಿಕ್ಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ದಯವಿಟ್ಟು ತೊಲಗಿ, ದಯವಿಟ್ಟು ತೊಲಗಿ. ಫ್ರೀ ಫ್ರೀ ಅಂತಕ್ಕಂಥದ್ದು ಆ ಉದ್ದೇಶ ನಮ್ಮ ದೇವದಾರು ಹೇಳ್ತಾ ಇದ್ರು. ಮೊದಲು ಏನೋ ಅಧಿಕಾರಿಗಳು ಬಳಸಿ ಫ್ರೀ ಅಂತ ಹೇಳಿ ಎಲ್ಲ ಯೋಚನೆ ಮಾಡಿದ್ರೆ ಕೊಡಕ್ ಆಗ್ತಿಲ್ಲ. ಆದ್ರಿಂದ ದಯವಿಟ್ಟು ನಿಮ್ಮ ಸರ್ಕಾರದಲ್ಲಿ ಬಡವರೇ ಮೊದಲನೇ ಗುರಿ ನಿಮಗೆ. ದಯವಿಟ್ಟು ಇದು ಜಾಸ್ತಿ ದಿವಸ ನಡೆಯೋದಿಲ್ಲ. ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಂತ್ರಿಗಳೇ, ಇದು ಜಾಸ್ತಿ ದಿವಸ ನಡೆಯಲ್ಲ. ಬಡವರ ಹೊಟ್ಟೆ ಹೊಡಿತಾ ಇದ್ದೀರಾ, ಇದು ನಿಮ್ಗೆ ಶಾಪ ಆಗ್ತದೆ, ಶಾಪ ಆಗ್ತದೆ. ಆದ್ರಿಂದ ಎದುರಾಳಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು, ನಮ್ಮ ಜೆಡಿಎಸ್ ಪಕ್ಷ ಇದೆ, ಹೋರಾಟ ಮಾಡ್ಲಿಕ್ಕಿದೆ. ಆದ್ರಿಂದ ತಾವೇನಾದ್ರೂ ಮೆಟ್ರೋ ದರವನ್ನು, ಸಾಮಾನ್ಯ ಜನ ಓಡಾಡ್ತಕ್ಕಂಥ ಮೆಟ್ರೋ ದರವನ್ನು ತಾವು ಕಡಿಮೆ ಮಾಡುವ ಪಕ್ಷದಲ್ಲಿ ಹೋರಾಟ ಹಗಲು ರಾತ್ರಿ ಹೋರಾಟ ಪ್ರತಿಯೊಂದು ರಸ್ತೆಗಳಲ್ಲಿ ತಮಗೆ ಎಚ್ಚರಿಕೆ ಕೊಡ್ತಕ್ಕಂಥ ಶಕ್ತಿಯನ್ನು ನಮ್ಮ ಬೆಂಗಳೂರು ನಗರ ರಮೇಶ್ ಗೌಡ ನೇತೃತ್ವದಲ್ಲಿ ಮಾಡ್ತೇವೆ. ದಯವಿಟ್ಟು.
ಇದರಲ್ಲಿ ಏನೇನು ಅಂಶಗಳು ಆಗಿದೆ, ಜನರಿಗೆ ಯಾವ ತರ ತೊಂದರೆ ಆಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಹಿರಿಕರು ಎಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆದ್ರೂ ನಾವು ನಮ್ಮ ಪ್ರಾದೇಶಿಕ ಪಕ್ಷ ಯಾವತ್ತೂ ಕೂಡ ಜನರಿಗೆ, ಮಹಿಳೆಯರಿಗೆ, ಬಡವರಿಗೆ ಏನೇ ಒಂದು ಅನ್ಯಾಯ ಆದಾಗ ನಾವು ಅವ್ರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀವಿ, ಇವಾಗ್ಲೂ ಎತ್ತುತ್ತೀವಿ, ಮುಂದಕ್ಕೂ ಇರುತ್ತೀವಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಿನ್ನೆ ಮೆಟ್ರೋ MD ಅವ್ರು ಮಾತಾಡಿದಾಗ ಹೇಳಿದ್ದಾರೆ, ನಾವು ಅಬ್ನಾರ್ಮಲ್ ಫೇರ್ ಇನ್ಕ್ರೀಸ್ ಅಂತ ಏನಾಗಿದೆಯೋ ಅದನ್ನ 30% ರೆಡ್ಯೂಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲ, ನಾನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಿಮ್ಮ ಎಲ್ಲ ಪ್ರೆಸ್ ಅವರು ಇದ್ದೀರಾ, ಎಲ್ಲ ಹಿರಿಕರು ಇದ್ದೀರಾ, ನಾವು ಒಂದು ಜನಸಾಮಾನ್ಯರಾಗಿ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಬ್ನಾರ್ಮಲ್ ಫೇರ್ ಅಂತಂದ್ಮೇಲೆ ಅದು ಅಬ್ನಾರ್ಮಲ್ ಫೇರ್ ಅಂತ ನಿಮ್ ಬಾಯಲ್ಲೇ ಬರ್ತಿದೆಯಲ್ಲ, ಆ ಅಬ್ನಾರ್ಮಲ್ ಫೇರ್ನ ಹೆಂಗೆ ನೀವು ಜನರ ಮೇಲೆ ಏರಿಕೆ ಮಾಡಕ್ಕೆ ಹೊರಟಿದ್ದೀರಿ?
ನಮ್ಮ ದೇವರಾಜ್ ಸರ್ ಮಾತಾಡಿದಾಗ ಹೇಳ್ತಾ ಇದ್ರು, 47% ಏನು ಏರಿಕೆ ಮಾಡಕ್ಕೆ ನಮ್ಮ ಕೇಂದ್ರ ಸರ್ಕಾರ ಅನುಮತಿಯನ್ನು ಕೊಟ್ಟಿದ್ರು ಕೂಡ ನೀವು 100% ಮೇಲೆ ಹೆಚ್ಚಳ ಮಾಡಬೇಕು ಅಂತ ಒಂದು ಪತ್ರವನ್ನ ಬರೆದಿದ್ದೀರಾ ಅಂತಂದ್ರೆ ನಮ್ಮ ಬೆಂಗಳೂರು ನಗರ ಜನತೆಗೆ ಮತ್ತೆ ಈ ಒಂದು ಸರ್ಕಾರ ನೀವು ಏನ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ನಾವು ಜನರಿಗೆ ಅರಿವು ಮೂಡಿಸ್ತೀವಿ. ಮತ್ತೆ ಈ ಕೂಡಲೇ ಈ ಅಬ್ನಾರ್ಮಲ್ ಫೇರ್ ಇನ್ಕ್ರೀಸ್ ಏನ್ ಮಾಡಿದೀರಾ ಅಂತ ಅದು ನಿಮ್ಮ ಬಾಯಲ್ಲೇ ಬಂದಿದೆ, ಅದು ಅಬ್ನಾರ್ಮಲ್ ಫೇರ್ ಅಂತ ಅನ್ಬಿಟ್ಟು. ಹಾಗಾಗಿ ಇದನ್ನ ನಾವು ಖಂಡಿಸಿ ನಾವು ಇನ್ನೂ ಉಗ್ರ ಹೋರಾಟವನ್ನ ಮಾಡ್ತೀವಿ. ಕೂಡಲೇ ನೀವು ಈ ದರ ಏರಿಕೆಯನ್ನ ರದ್ದು ಮಾಡಿ ನಾರ್ಮಲ್ ಪ್ರೈಸ್ ಏನಿದೆಯೋ ಅದನ್ನ ಗೌರ್ಮೆಂಟ್ ಏನು ಸೆಂಟ್ರಲ್ ಗೌರ್ಮೆಂಟ್ ಕೂಡ ಏನು ಒಂದು ಅಪ್ರೂವಲ್ ಕೊಟ್ಟಿರುತ್ತೋ ಆ ಪ್ರೈಸ್ಗೆ ಮಾಡಬೇಕು. ಇಲ್ಲಾಂದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಒಂದು ಎಚ್ಚರಿಕೆಯನ್ನ ಈ ಪ್ರತಿಭಟನೆ ಮುಖಾಂತರ ನೀಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ಸಂದರ್ಭದಲ್ಲಿ ದೆಹಲಿನಲ್ಲಿ ಆಗಲೇ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆದಾಗ ಮೆಟ್ರೋ ಸ್ಥಾಪನೆ ಮಾಡಿ ಮೆಟ್ರೋ ಚಾಲನೆಯನ್ನು ಕೊಟ್ಟು ಮೆಟ್ರೋ ನಡೀತಾ ಇತ್ತು, ಓಡ್ತಾ ಇತ್ತು. ಅಂತ ಮೆಟ್ರೋವನ್ನು ನೋಡ್ಕೊಂಡು ಬಂದು ಕುಮಾರಣ್ಣವರು ಕರ್ನಾಟಕದಲ್ಲಿ ಪ್ರಥಮವಾಗಿ ಬೆಂಗಳೂರು ನಗರದ ಟ್ರಾಫಿಕ್ ಸಮಸ್ಯೆಯನ್ನ ಕಡಿಮೆ ಮಾಡಲಿಕ್ಕೋಸ್ಕರ ಮೆಟ್ರೋವನ್ನು ಸ್ಥಾಪನೆ ಮಾಡಲಿಕ್ಕೆ ಮೂಲ ಕಾರಣ ಕುಮಾರಣ್ಣ. ಕುಮಾರಣ್ಣವರು ತಂದಂಥದ್ದು ಜನಸಾಮಾನ್ಯರಿಗೂ ಬಡವರಿಗೂ ಎಲ್ಲರಿಗೂ ಸಹ ಸಹಾಯ ಆಗಲಿ, ಬೆಂಗಳೂರಿನ ಏರ್ ಪೊಲ್ಯೂಷನ್ ಕಡಿಮೆ ಆಗಲಿ, ಮತ್ತೆ ಎಲ್ಲರೂ ನಿರಾಳವಾಗಿ ತಮ್ಮ ಬದುಕನ್ನು ಸಾಗಿಸಲಿಕ್ಕೆ ಬಡವರು, ಮಧ್ಯಮ ವರ್ಗದವರು, ಕೂಲಿಕಾರರು ಎಲ್ಲರಿಗೂ ಅನುಕೂಲ ಆಗಲಿ ಅಂತ ತಂದಂತಹ ಈ ಮೆಟ್ರೋನ ನಂತರ ಈಗ ನಡೆಸ್ತಿರುವಂತಹ ಸರ್ಕಾರದವರು ಇವತ್ತು ನಮಗೆ ಸಂಬಂಧ ಇಲ್ಲ, ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳಿ ಉಡಾಫೆ ಮಾತಾಡ್ತಾ ಇದ್ದಾರೆ. 50% ಇರ್ಬೋದು ಕೇಂದ್ರದ್ದು, ಅದು ರೈಲ್ವೆ ಇಲಾಖೆ ಮಂತ್ರಿಗಳು ಮತ್ತೆ ಈ ರಾಜ್ಯ ಸರ್ಕಾರ ಕೂತ್ಕೊಂಡು ಚರ್ಚೆ ಮಾಡಬೇಕಾಗಿತ್ತು. ಇದು ಕುಮಾರಣ್ಣ ಪಾತ್ರ ಏನೂ ಇಲ್ಲ ಈ ವಿಚಾರದಲ್ಲಿ. ಇವರು ಮೆಟ್ರೋ ನಿಗಮದ MD ಮಾಡುವಂತದ್ದು ರಾಜ್ಯ ಸರ್ಕಾರದವರು. ಇವರು ರಾಜ್ಯ ಸರ್ಕಾರದ MD ಅವ್ರನ್ನ ಇವ್ರು ಮಾಡಿದ್ಮೇಲೆ ಈ ರಾಜ್ಯ ಸರ್ಕಾರ ಹೇಳಿದಾಗೆ ಇವ್ರು ಕೇಳುವಂತ ಪರಿಸ್ಥಿತಿ. ಈಗಾಗಲೇ ದೇವರಾಜಣ್ಣವರು ಮಾತಾಡುವಾಗ ಬೆಲೆ ಏರ್ಲಿಕ್ಕೆ ಇವರು ದುಂದು ವೆಚ್ಚ ಕಾರಣ ಎಂಬುದನ್ನ ವಿಸ್ತಾರವಾಗಿ ಹೇಳಿದ್ದಾರೆ.
ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಳ ಮಾಡಿರ್ತಕ್ಕಂಥವ್ರು AC ರೂಮಲ್ಲಿ ಆರಾಮಾಗಿ ಕೂತಿದ್ದಾರೆ. ಇವತ್ತು ಕನ್ನಡಿಗರು ಯಾರಿಗೆಲ್ಲ ಸಮಸ್ಯೆ ಆಗ್ತಾ ಇದೆ, ಬಡವರಿಗೆ, ರೈತರಿಗೆ, ವಿದ್ಯಾರ್ಥಿಗಳಿಗೆ, ಆ ಒಂದು ಸಮಸ್ಯೆಯನ್ನ ಖಂಡಿಸಿ ಇವತ್ತು ಪ್ರಾದೇಶಿಕ ಪಕ್ಷದ ಜೆಡಿಎಸ್ ಪಕ್ಷದ ನಾವೆಲ್ಲರೂ ಕಾರ್ಯಕರ್ತರು ನಮ್ಮ ನಾಯಕರಾದಂತಹ ರಮೇಶ್ ಅಣ್ಣವರ ನೇತೃತ್ವದಲ್ಲಿ ನಾವು ಬಿಸಿಲಲ್ಲಿ ಏನಿವತ್ತು ನಾವೆಲ್ಲರೂ ಕೂಡ ಬೇಯ್ತಾ ಇದೀವಿ. ಇದರಿಂದ ಒಂದು ಸ್ಪಷ್ಟ ಸಂದೇಶವನ್ನು ನಾವು ರಾಜ್ಯ ಸರ್ಕಾರಕ್ಕೆ ಏನ್ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ನೀವು ಮಾಡಿರ್ತಕ್ಕಂಥ ಅನ್ಯಾಯ ಧೋರಣೆಗೆ ನೀವು ಕುಳಿಲಾರ್ದವನು ನೆಲ ಡೊಂಕು ಅನ್ನೋ ರೀತಿ ಪ್ರತಿಯೊಂದಕ್ಕೂ ಕೂಡ ಕೇಂದ್ರ ಸರ್ಕಾರವನ್ನು ಹೊಣೆಗಾರಿಕೆಯನ್ನಾಗಿ ನೀವೇನು ಮಾಡ್ತಾ ಇದ್ದೀರಾ. ನಾವು ನಿಮ್ಮ ಅನ್ಯಾಯವನ್ನ ಖಂಡಿಸಿ ಇವತ್ತು ಬಿಸಿಲಲ್ಲಿ ನಿಲ್ಲೋದಕ್ಕೂ ರೆಡಿ, ಮಳೆಯಲ್ಲಿ ಬೇಯೋದಕ್ಕೂ ರೆಡಿ ಅಂತ ಹೇಳಿ ಒಂದು ಸ್ಪಷ್ಟವಾದಂತ ಒಂದು ಸಂದೇಶವನ್ನು ಏನ್ ಕೊಡ್ತಾ ಇದ್ದೀವಿ. ಇದು 1 ಗಂಟೆ ಅಲ್ಲ, 2 ಗಂಟೆ ಅಲ್ಲ, ನೀವು ಈ ತಮ್ಮ ನಮ್ಮ ನಿರ್ಧಾರವನ್ನ ವಾಪಸ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನಮ್ಮ ನಾಯಕರ ನೇತೃತ್ವದಲ್ಲಿ ತಿಂಗಳಾನ್ಗಟ್ಲೆ ಕೂಡ ನಾವು ಬಿಸಿಲಲ್ಲಿ ಬೇಯೋದಕ್ಕೆ ರೆಡಿ ಅಂತಕ್ಕಂಥ ಸಂದೇಶವನ್ನು ಈ ಜೆಡಿಎಸ್ ಪಕ್ಷದಿಂದ ನಾವೆಲ್ಲರೂ ಕೂಡ ಕಾರ್ಯಕರ್ತರು ಕೂಡ ಏನು ಕೊಡೋದಕ್ಕೆ ಇಷ್ಟಪಡ್ತೀವಿ. ದಯಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ಕೇಳೋದಕ್ಕೆ ಒಂದೇ ಇಷ್ಟಪಡೋದು, ನೀವು ಒಳ್ಳೇದು ಏನೇ ರಾಜ್ಯಕ್ಕೆ ಬಂದ್ರು ಕೂಡ ನಾವು ಮಾಡಿದ್ವಿ, ನಾವು ಮಾಡಿದ್ವಿ ಅಂತ ಹೇಳ್ಕೊಳ್ತೀರಾ. ರಾಜ್ಯಕ್ಕೆ ಏನೇ ಬೆಲೆ ಏರಿಕೆ ಅಂತ ವಿಚಾರಗಳಿಗೆ ಸಂಬಂಧಪಟ್ಟಾಗೆ ನಮ್ಮ ಕುಮಾರಣ್ಣ ಅವರಿಗೆ ಕೈ ತೋರಿಸುವಂತ ಕೆಲಸವನ್ನ ನೀವೇನ್ ಮಾಡ್ತಿದ್ರೆ ಈ ಒಂದು ಕೆಲಸವನ್ನ ನಿಲ್ಲಿಸಬೇಕು. ನಿಷ್ಠಾವಂತ ಕಾರ್ಯಕರ್ತರು ಈ ಒಂದು ಪಕ್ಷದಲ್ಲಿ ಇನ್ನೂ ಕೂಡ ಬದುಕಿದೀವಿ. ನಾವು ನೀವು ಮಾಡುವಂತ ಕೆಲಸಗಳನ್ನ ನೋಡ್ಕೊಂಡು ಸುಮ್ಮನೆ ಕೂರೋದಿಲ್ಲ ಅಂತ ಹೇಳ್ತಾ.